ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. And welcome back to Sumarani M YouTube channel. ನಾಳೆ ಆಯುಧ ಪೂಜೆ ಇರೋದ್ರಿಂದ ಹಬ್ಬಕ್ಕೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ಲಾಸ್ಟು ಗಣೇಶ ಹಬ್ಬದಲ್ಲೇ ಡೀಪ್ ಕ್ಲೀನ್ ಮಾಡಿದ್ದೆ. ಹೀಗಾಗಿ ಸುಮ್ಮನೆ ಮೇಲ್ಮೇಲೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ, ಧೂಳೆಲ್ಲ ಗುಡಿಸ್ಕೊಂಡು. ಇವತ್ತಿನ ವಿಡಿಯೋ ಸ್ಪೆಷಲ್ ಏನಂದರೆ, ಮಿಸ್ಟರ್ ಕ್ಲೀನೆಕ್ಸ್ ಅನ್ನೋ ಒಂದು ಇನ್ಸ್ಟಾಗ್ರಾಮ್ ಪೇಜಿಂದ ನನಗೆ ಕಿಚನ್ ಕ್ಲೆನ್ಸರು, ಡಿಶ್ ವಾಶ್ ಜೆಲ್ಲು ಮತ್ತು ಸೂಪರ್ ಸ್ಪಾಂಜ್ ಬಂದಿದೆ ಕೊಲಾಬ್ರೇಷನ್ಗೆ. ಅಂದರೆ ಪ್ರಮೋಷನ್ ವಿಡಿಯೋ. ನಾನಂತೂ ಪ್ರಮೋಷನ್ ವಿಡಿಯೋ ಎಲ್ಲ ಮಾಡ್ತೀನಿ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಏನೋ ಒಂದು ಸುಮ್ಮನೆ ಟೈಮ್ ಪಾಸಿಗೆ ಸುಮ್ಮನೆ ಕೂತ್ಕೊಂಡಿರ್ತೀನಲ್ಲ ಅಂತ ಅಂದ್ಕೊಂಡೆ ನಾನು ವೀಡಿಯೋಸ್ಗಳು ಸ್ಟಾರ್ಟ್ ಮಾಡಿದ್ದು. ಇವಾಗ ಕೊಲಾಬ್ರೇಷನ್ ಎಲ್ಲ ಬರ್ತಿದೆ, ನನಗೆ ತುಂಬ ಖುಷಿ ಆಗ್ತಾಯಿದೆ. ಮೊದಲೆಲ್ಲ ನಾನು ಬರೀ ಜಸ್ಟು ಲಿಪ್ ಸಿನಾಪ್ಸು ವೀಡಿಯೋಸ್ಗಳನ್ನ ಮಾತ್ರ, ರೀಲ್ಸ್ಗಳನ್ನ ಹಾಕ್ತಾಯಿದ್ದೆ. ಅವಾಗೆಲ್ಲ ಏನು ಫಾಲೋವರ್ಸ್ ಕೂಡ ಏನೂ ಆಗಿರಲಿಲ್ಲ. ಈಗ ಒಂದು 3 ತಿಂಗಳ ಹಿಂದೆಯಿಂದ ಕುಕ್ಕಿಂಗ್ ವೀಡಿಯೋಸು ಮತ್ತು ಡೈಲಿ ಲೈಫ್ ಹೇಗಿರುತ್ತೆ ಅದರದ್ದು ವೀಡಿಯೋಸ್ಗಳು ಮತ್ತು ಗೆಟ್ ರೆಡಿ ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನನಗೆ ಫಾಲೋವರ್ಸು ಜಾಸ್ತಿ ಆಗಿದ್ದು. ಫಾಲೋವರ್ಸ್ ಜಾಸ್ತಿ ಆದಮೇಲೆ ನನಗೆ ಪ್ರಮೋಷನ್ ವೀಡಿಯೋಸ್ಗಳು ಮತ್ತು ಕೊಲಾಬ್ರೇಷನ್ ವೀಡಿಯೋಸ್ಗಳೆಲ್ಲ ಬರೋದಕ್ಕೆ ಶುರುವಾಯಿತು. ಏನು ಎಕ್ಸ್ಪೆಕ್ಟೇಷನ್ ಇಲ್ಲದೇ ಏನಾದರೂ ನಮಗೆ ಸಿಕ್ಕಿದಾಗ ತುಂಬ ಖುಷಿಯಾಗತ್ತೆ. ನನಗೂ ಹಾಗೆ ಖುಷಿ ಆಗ್ತಿದೆ ಇವಾಗ. ನಾನು ಕೆಲಸ ಎಲ್ಲ ಮಾಡೋದು ಬಿಟ್ಮೇಲೆ ಇವಾಗ ಮನೇಲಿ ಫೈನಾನ್ಷಿಯಲ್ ಪ್ರಾಬ್ಲಮ್ಮು ತುಂಬ ಇರೋದ್ರಿಂದ, ಇದರಿಂದ ನನಗೆ ಸ್ವಲ್ಪ ದುಡ್ಡು ಬಂದರೆ ನನಗೆ ಹೆಲ್ಪ್ ಆಗುತ್ತೆ. ಮತ್ತು ನನಗೆ ಏನಾದರೂ ಬೇಕು, ಏನಾದರೂ ತೊಗೋಬೇಕು ಅಂದರೆ ಎಲ್ಲದಕ್ಕೂ ಅಮ್ಮನ್ನ ಕೇಳಬೇಕು. ಇರಲಿ ಬಿಡಿ, ಎಲ್ರಿಗೂ ಒಂದೊಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ಯಾರಿಗೂ ಪ್ರಾಬ್ಲಮ್ ಇಲ್ಲ, ಕಷ್ಟ ಇಲ್ಲ, ಜೀವನ ಎಲ್ಲ ಚೆನ್ನಾಗಿದೆ ಅಂತ ಅನ್ನೋರು ಯಾರೂ ಇರಲ್ಲ. ಎಲ್ರಿಗೂ ಜೀವನದಲ್ಲಿ ಒಂದಲ್ಲ ಒಂದು ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ನಮಗೂ ಕೆಲವು ಪ್ರಾಬ್ಲಮ್ಸ್ಗಳಿದೆ ಅಷ್ಟೇ. ಎಲ್ಲನೂ ಫೇಸ್ ಮಾಡಿಕೊಂಡು ಮುಂದೆ ಹೋಗ್ತಾ ಇರಬೇಕು, ಅದೇ ಜೀವನ. ಈ ವಿಡಿಯೋ ಬಂದು 29th Monday, ಅಂದರೆ ನಿನ್ನೆ ಮಾಡಿರೋದು ವಿಡಿಯೋ. ಬೆಳಗ್ಗೆ ನಾನು ಅಮ್ಮ ತಿಂಡಿ ಮಾಡಿದರು, ತಿಂಡಿ ಎಲ್ಲ ತಿಂದ್ಕೊಂಡು ಆಮೇಲೆ ಮಧ್ಯಾಹ್ನ ಬೇಳೆ ಸಾಂಬಾರು ಮಾಡಿ ಅನ್ನ ಮಾಡಿದೆ. ಅನ್ನ ಮಾಡಿ ಎಲ್ಲರೂ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಆಮೇಲೆ ಕೆಲಸ ಶುರು ಮಾಡಿದೆ. ಸ್ವಲ್ಪ ಕ್ಲೀನಿಂಗು ಜಾಸ್ತಿ ನಾನು, ನಮ್ಮಮ್ಮ ಬೈತಾ ಇರ್ತಾರೆ ಎಷ್ಟು ಕ್ಲೀನು ಮಾಡಬೇಡ ಅಂತ. ಬಟ್ ಆದರೆ ನನಗೆ ಇದು ಒಂದು ಹ್ಯಾಬಿಟ್ ಆಗಿಬಿಟ್ಟಿದೆ, ಕ್ಲೀನಾಗಿಲ್ಲ ಅಂದರೆ ಇಷ್ಟ ಆಗಲ್ಲ. ಹಬ್ಬ ಅಂತ ಬಂದರೆ ಹಬ್ಬ ಪೂಜೆಗಿನ್ನ ನನಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋದ್ರಲ್ಲೇ ಜಾಸ್ತಿ ಇಂಟ್ರೆಸ್ಟು. ಕ್ಲೀನೆಲ್ಲ ಆದಮೇಲೆ ಫುಲ್ಲು ಟಯರ್ಡ್ ಆಗಿಬಿಟ್ಟಿರುತ್ತೆ, ಮತ್ತು ಹಬ್ಬ ಮಾಡೋದಕ್ಕೆ ಇಂಟ್ರೆಸ್ಟ್ ಇರಲ್ಲ. ಏನೋ ಸುಮ್ಮನೆ ಒಂದು ಸಿಂಪಲಾಗಿ ಪೂಜೆ ಮಾಡಿಕೊಂಡು ಒಂದು ಅನ್ನ ಸಾಂಬಾರು ಮಾಡಿಕೊಂಡು ಹಬ್ಬನ ಫಿನಿಶ್ ಮಾಡಿಬಿಡ್ತೀವಿ. ಬೇರೆ ಏನು ಸ್ಪೆಷಲಾಗಿ ಅಡುಗೆ ಎಲ್ಲ ಮಾಡ್ಕೊಳ್ಳಲ್ಲ ನಾವು.
ಕ್ಲೀನಿಂಗಿಗೆ ಅಂತ ನಾನು ಸ್ಪೆಷಲಾಗಿ ಏನು ಯೂಸ್ ಮಾಡಲ್ಲ. ವಾಲು ಕ್ಲೀನ್ ಮಾಡೋಕ್ಕೆ, ವುಡ್ಡು, ಮಿರರ್ ಎಲ್ಲ ಕ್ಲೀನ್ ಮಾಡೋಕ್ಕೆ ಒಂದು ಸ್ಪ್ರೇ ಯೂಸ್ ಮಾಡ್ತೀನಿ. ಹ್ಯಾಂಡ್ ವಾಶಿಗೆ ಡೆಟಾಯಿಲ್ ಯೂಸ್ ಮಾಡ್ತೀನಿ. ಮತ್ತು ಪಾತ್ರೆ ತೊಳೆಯೋಕ್ಕೆ ಪಾತ್ರೆ ತೊಳೆಯೋ ಸೋಪು, ಬಟ್ಟೆ ಒಗೆಯೋದಕ್ಕೆ ನಿರ್ಮಾ ಪುಡಿ ಅಷ್ಟೇ ಯೂಸ್ ಮಾಡೋದು. ಮನೆ ಒರ್ಸೋಕ್ಕೂ ಕೂಡ ನಾನು ನಿರ್ಮಾ ಪುಡಿನೇ ಯೂಸ್ ಮಾಡ್ತೀನಿ. ನನ್ನ ಮನೆ ಕ್ಲೀನ್ ಮಾಡೋದು, ಪಾತ್ರೆ ತೊಳೆಯೋದು, ಅಡುಗೆ ಮನೆ ಕ್ಲೀನ್ ಮಾಡೋ ವೀಡಿಯೋಸ್ಗಳೆಲ್ಲ ಸ್ವಲ್ಪ ಜಾಸ್ತಿ ವ್ಯೂಸ್ ಬಂದಿತ್ತು. ಅದರಿಂದ ಇವರು ಮಿಸ್ಟರ್ ಕ್ಲೀನೆಕ್ಸ್ ಅನ್ನೋ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಅವರು ನನ್ನ ವೀಡಿಯೋಸ್ಗಳನ್ನೆಲ್ಲ ನೋಡಿ ಈ ಪ್ರಾಡಕ್ಟ್ಗಳನ್ನೆಲ್ಲ ನನಗೆ ಕಳಿಸಿದ್ದಾರೆ. ಇನ್ನು ಈ ಪ್ರಾಡಕ್ಟ್ ಬಗ್ಗೆ ಹೇಳೋದಾದರೆ, ಕಿಚನ್ ಕ್ಲೀನರ್. ಕಿಚನ್ ಕ್ಲೀನರ್ನ ನಾವು ಚಿಗಣಿ, ಸಿಂಕು, ಟೈಲ್ಸು, ವಾಲ್ಸು, ಮಿಕ್ಸಿ, ಎಕ್ಸಾಸ್ಟ್ ಫ್ಯಾನ್ಸ್ ಎಲ್ಲ ಕ್ಲೀನ್ ಮಾಡೋದಕ್ಕೆ ಯೂಸ್ ಮಾಡ್ಬೋದು. ತುಂಬ ಜಿಡ್ಡಾಗಿರೋ ಜಾಗಗಳಿಗೆ ಸ್ಪ್ರೇ ಮಾಡಿ ಒಂದು 2-3 ನಿಮಿಷ ಬಿಟ್ಟು ಸ್ವಲ್ಪ ಸ್ಕ್ರಬ್ ಮಾಡಿ ಒರೆಸ್ಬಿಟ್ರೆ ನೀಟಾಗಿಬಿಡುತ್ತೆ. ಮತ್ತು ಅಲರ್ಜಿ ಇರೋರು ಮಾಸ್ಕು ಮತ್ತು ಗ್ಲೌಸ್ ಯೂಸ್ ಮಾಡಿಕೊಂಡ್ರೆ ಒಳ್ಳೆಯದು, ಏನೂ ಇನ್ಫೆಕ್ಷನ್ ಆಗಲ್ಲ. ಸ್ವಲ್ಪ ಸ್ಟ್ರಾಂಗ್ ಇದೆ, ಅದಕ್ಕೋಸ್ಕರ. ಈ ವಿಡಿಯೋ ಯಾರು ನೋಡ್ತಿದ್ದೀರಾ, ಅವ್ರಿಗೇನಾದರೂ ಈ ಪ್ರಾಡಕ್ಟ್ ಬೇಕಾಗಿದ್ದರೆ I am Sumarani ಅನ್ನೋ ಇನ್ಸ್ಟಾಗ್ರಾಮ್ ಪೇಜಲ್ಲಿ ನಾನು ಇದ್ರದ್ದು ಲಿಂಕ್ ಹಾಕಿರ್ತೀನಿ, ಬೇಕಿದ್ರೆ ಒಂದ್ಸಲಿ ಚೆಕ್ ಮಾಡಿ. ಇನ್ನೊಂದು ಪ್ರಾಡಕ್ಟ್ ಬಂದು ಡಿಶ್ ವಾಶ್ ಜೆಲ್ಲು. ಇದನ್ನು ಪಾತ್ರೆ ತೊಳೆಯೋಕ್ಕೆ ಯೂಸ್ ಮಾಡ್ಬೋದು, ಮತ್ತು ಪ್ಲಾಸ್ಟಿಕ್ನ ತೊಳೆಯೋಕ್ಕೆ ಯೂಸ್ ಮಾಡ್ಬೋದು. ಮತ್ತು ಕಿಚನ್ನಲ್ಲಿ ಡ್ರಾಯರೆಲ್ಲ ಸ್ಟೀಲ್ ಆಗಿರುತ್ತಲ್ಲ, ಸ್ಟೀಲ್ ಇರುತ್ತಲ್ಲ, ಅದನ್ನೆಲ್ಲ ತೊಳೆಯೋದಕ್ಕೆ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇದಂತೂ ನನಗೆ ತುಂಬ ಇಷ್ಟ ಆಯಿತು. ಇದನ್ನು ಒಂದು 2-3 ಸ್ಪೂನಷ್ಟು ಒಂದು ಬಟ್ಲಿಗೆ ಹಾಕ್ಕೊಂಡು ನೀರು ಮಿಕ್ಸ್ ಮಾಡಿಕೊಂಡು ಯೂಸ್ ಮಾಡಬೇಕು. ಸ್ಮೆಲ್ಲು ಕೂಡ ಚೆನ್ನಾಗಿದೆ ಮತ್ತು ಪಾತ್ರೆನೂ ಕೂಡ ತುಂಬ ಚೆನ್ನಾಗಿ ನೀಟಾಗಿ ವಾಶ್ ಆಗುತ್ತೆ. ಮತ್ತು ಇದ್ರ ಜೊತೆಗೆ ಇನ್ನೊಂದು ಸ್ಪಾಂಜ್ ಬಂದಿದೆ. ಇದು ವೈಟ್ ಇರೋದ್ರಿಂದ ನಾನು ಯೂಸ್ ಮಾಡಿಲ್ಲ. ಅಡುಗೆ ಮನೆ ಕೆಲಸ ಮುಗಿಯೋಷ್ಟರಲ್ಲಿ 11:30 ಆಗಿತ್ತು. ವಿಡಿಯೋ ಮಾಡಿಕೊಂಡು ಕ್ಲೀನ್ ಮಾಡೋದ್ರಿಂದ ಕೆಲಸ ಬೇಗ ಆಗಲ್ಲ. ಮತ್ತು ಮೊದಲೇ ಎಲ್ಲ ಕಸ ಗುಡಿಸ್ಕೊಂಡಿದ್ದೆ, ಹಂಗಾಗಿ ಗಿಡಕ್ಕೆಲ್ಲ ನೀರು ಹಾಕ್ಬಿಟ್ಟು ಒಂದೇ ಸಲ ಮನೆಯೆಲ್ಲ ಒರೆಸ್ಬಿಟ್ಟು ಮಲ್ಕೊಳ್ಳೋಣ ಅಂತ. ಮತ್ತೆ ಬೆಳಿಗ್ಗೆ ಇದ್ದರೆ ಮತ್ತೆ ಕಸ ಗುಡಿಸ್ಬೇಕು, ಒರೆಸ್ಬೇಕು, ಎರಡು ಕೆಲಸ ಟಯರ್ಡ್ ಆಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಮಲ್ಕೊಳ್ಳೋಣ ಅಂತ. 12 ಗಂಟೆ ಮೇಲಾಗ್ಬಿಟ್ರೆ ನನಗೆ ನಿದ್ದೆ ಬರಲ್ಲ. ಅದಕ್ಕೆ ಒಂದು ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡ್ಕೊಂಡು ವೀಡಿಯೋಸ್ ಎಲ್ಲ ಎಡಿಟ್ ಮಾಡೋದಿತ್ತು, ಎಡಿಟ್ ಮಾಡಿಕೊಂಡು ಮಲ್ಕೊಳ್ಳೋ ಅಷ್ಟರಲ್ಲಿ ಬೆಳಗಿನ ಜಾವ ಆಗಿತ್ತು. ಮತ್ತು ಈ ವಿಡಿಯೋ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಮತ್ತು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.